ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಮತ್ತು ಹುಂಚಿಮರ 5ನೇ ತರಗತಿಯ ಪ್ರಶ್ನೆ ಉತ್ತರಗಳು ಪಾಠದ ನೋಡೋಣ ಬನ್ನಿ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹುಂಚಿ ಹೂವು ತಿನ್ನುವುದರಿಂದ ಹಲ್ಲುಗಳು ಏನಾಗುತ್ತವೆ? ಹುಂಚಿ ಹೂವು ತಿನ್ನುವುದರಿಂದ ಹಲ್ಲುಗಳು ಜುಮ್ಮೆನಿಸುತ್ತದೆ. ಡೋರೆ ಹುಣಸೆ ಎಂದರೇನು? ಕಾಯಿ ಮತ್ತು ಹಣ್ಣಿನ ಮಧ್ಯದ ಹುಣಸೆಕಾಯಿಯನ್ನು ಡೋರೆ ಹುಣಸೆ ಹಣ್ಣು ಎನ್ನುವರು. ಹುಂಚಿ ಮರದ ಟೊಂಗೆಯನ್ನು ಹಿಡಿದು ಹುಡುಗಿಯರು ಏನು ಮಾಡುತ್ತಿದ್ದರು? ಹುಂಚಿ ಮರದ ಟೊಂಗೆಗಳನ್ನು ಹಿಡಿದು ಹುಡುಗಿಯರು ಜೋಕಾಲಿ ಜೀಕುತ್ತಿದ್ದರು. ಹುಂಚಿ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣವಿರಲು ಯಾರು ಕಾರಣವರು? ಹುಂಚಿ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣವಿರಲು ಡೋರೆ ಹುಣಸೆ ಕಾರಣವಾಯಿತು. ಮೂಢನಂಬಿಕೆಗೆ ಯಾವುದು ಬಲಿಯಾಯಿತು? ಮೂಢನಂಬಿಕೆಗೆ ಹುಣಸೆ ಮರ ಬಲಿಯಾಯಿತು. ನಾನು ಮತ್ತು ಹುಂಚಿ ಮರದ ಈ ಪಾಠದ, ಅಂದರೆ ಪೂರಕ ಪಾಠದ ಎರಡನೇದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.